ಪ್ರೀತಿಯ ಸಹೋದರ ಸಹೋದರಿಯರೇ, ಬೈಬಲ್ನಲ್ಲಿರುವಂಥ ಧೀಮಂತ ಮಹಿಳೆಯರ ಸರಣಿ ಮಾಲಿಕೆಯಲ್ಲಿ ಇಂದು ನಾವು ತಿಳಿಯಲ್ಪಡುವಂಥ ಮಹಿಳೆ ಲೂಕನ ಸುವಾರ್ತೆ ಹನ್ನೊಂದನೇ ಅಧ್ಯಾಯ ಇಪ್ಪತ್ತೆರಡನೇ ವಚನದಲ್ಲಿರುವಂಥ ಒಬ್ಬ ಮಹಿಳೆ. ಆಕೆಯ ಮಹಿಳೆಯ ಹೆಸರು ನಮಗೆ ತಿಳಿದಿಲ್ಲ, ಆದರೆ ಜನಸಂದಣಿಯಿಂದ ಈ ಮಹಿಳೆ ಮಾತನಾಡುತ್ತಾಳೆ. ಯೇಸುವಿನ ಬೋಧನೆಯನ್ನು, ಅವರ ಸತ್ಯವನ್ನು, ಅವರ ಬೆಳಕನ್ನು ಅರಿತಂಥ ಮಹಿಳೆ ಗಟ್ಟಿಯಾದ ಧ್ವನದಿಂದ ಧ್ವನಿಯಿಂದ ಆ ಜನಸಂದಣಿಯಿಂದ ಯೇಸುವಿಗೆ ಹೇಳುತ್ತಾಳೆ, ನಿಮಗೆ ಜನ್ಮ ನೀಡಿದಂಥ ಉದರ, ನಿಮಗೆ ಹಾಲುಡಿಸಿದಂಥ ತಾಯಿ ಭಾಗ್ಯವಂತಳು ಎಂದು ಹೇಳುತ್ತಾಳೆ. ಅದಕ್ಕೆ ಯೇಸು, ಅದಕ್ಕಿಂತಲೂ ದೇವರ ವಾಕ್ಯವನ್ನು ಕೇಳಿ ಅದರಂತೆ ನಡೆಯುವವರು ಇನ್ನೂ ಭಾಗ್ಯವಂತರು ಎಂದು ಹೇಳುತ್ತಾರೆ. ಅಂದರೆ ಈ ಮಹಿಳೆ ಇನ್ನೊಂದು ಅರ್ಥದಲ್ಲಿ ಮಾತೆ ಮರಿಯಮ್ಮನವರನ್ನು ಶ್ಲಾಘಿಸಿದರು. ನಿಮಗೆ ಜನ್ಮ ನೀಡಿದಂಥ ಉದರ, ನಿಮಗೆ ಹಾಲುಡಿಸಿದಂಥ ಆ ಎದೆ ಭಾಗ್ಯವಂತವು ಎಂದು ಹೇಳುತ್ತಾರೆ. ಇನ್ನೊಂದು ಅರ್ಥದಲ್ಲಿ ನಮೋ ಮರಿಯ ಪ್ರಸಾದ ಪೂರ್ಣಿ, ಪ್ರಭು ನಿಮ್ಮೊಡನೆ ಇದ್ದಾರೆ, ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಯೇಸು ಧನ್ಯರು ಎಂದು ಹೇಳಿದಂಥ ಗಬ್ರಿಯಲ್ ದೂತನ ಮಾತುಗಳು ಮತ್ತು ಎಲಿಜಬೆತಮಳ ಮಾತುಗಳು ಇನ್ನೊಂದು ರೀತಿಯಲ್ಲಿ ಈ ಮಹಿಳೆಯ ಬಾಯಲ್ಲಿ ಬರುತ್ತವೆ. ನಿಮಗೆ ಜನ್ಮ ನೀಡಿದಂಥ ಆ ಉದರ, ನಿಮ್ಮನ್ನು ಸಾಕಿ ಬೆಳೆಸಿದಂಥ ಎದೆ, ಆ ತಾಯಿ ಭಾಗ್ಯವಂತಳು ಎಂದು. ಯಾಕೆಂದರೆ ಯೇಸುವಿನ ಮಾತುಗಳು ಅಷ್ಟು ಮಧುರವಾಗಿದ್ದವು. ಯೇಸುವಿನ ಬೋಧನೆ ಜನರಿಗೆ ಶಕ್ತಿ, ಚೈತನ್ಯ, ಸ್ಫೂರ್ತಿ, ಹೊಸ ಬೆಳಕನ್ನು ನೀಡುತ್ತಿತ್ತು. ಆದ್ದರಿಂದ ಅದನ್ನು ಕೇಳಿದಂಥ ಒಬ್ಬ ಮಹಿಳೆ ಯೇಸುವಿನ ತಾಯಿಯನ್ನು ಶ್ಲಾಘಿಸುತ್ತಾಳೆ. ನಮ್ಮ ಭಾರತದ ಸಂಸ್ಕೃತಿಯಲ್ಲಿ ಹೇಳುತ್ತಾರೆ, ಪ್ರತಿಯೊಬ್ಬ ಮನುಷ್ಯನಿಗೆ ನಾಲ್ಕು ಸಾಲಗಳಿವೆ. ಮೊದಲನೆಯದು ದೇವರಿಗೆ ನೀಡಬೇಕಾದಂಥ ಸಾಲ. ದೇವರನ್ನು ಸ್ತುತಿಸಿ, ಆರಾಧಿಸಿ, ಗೌರವಿಸುವಾಗ ನಾವು ದೇವರಿಗೆ ನೀಡುವಂಥ ಸಾಲ. ಎರಡನೆಯದು ನಮ್ಮ ಸಮಾಜಕ್ಕೆ ನಾವು ನೀಡಬೇಕಾದಂಥ ಸಾಲ. ಯಾಕೆಂದರೆ ನಾವು ಊಟ ಮಾಡುವಂಥ ಆಹಾರ, ನಾವು ಧರಿಸುವಂಥ ಬಟ್ಟೆ, ನಾವು ಚಲಿಸುವಂಥ ವಾಹನ ಸೌಕರ್ಯಗಳೆಲ್ಲರೂ ಇತರರು ನಮಗಾಗಿ ಶ್ರಮಿಸುತ್ತಾರೆ. ಆದ್ದರಿಂದ ನಾವು ನಮ್ಮ ಕೆಲಸ ಕಾರ್ಯದ ಮುಖಾಂತರ ಇತರರಿಗೆ ಸಹಾಯ ಮಾಡಿದಾಗ ಅದು ನಾವು ನಮ್ಮ ಸಮಾಜಕ್ಕೆ ನೀಡುವಂಥ ಒಂದು ಸಾಲ. ಮೂರನೇದಾಗಿ ನಮ್ಮ ಪಿತೃಗಳಿಗೆ, ನಮ್ಮ ಹಿರಿಯರಿಗೆ ನೀಡಬೇಕಾದಂಥ ಸಾಲ. ಪ್ರತಿ ವರ್ಷ ಅವರನ್ನು ನೆನೆಸಿ ಅವರಿಗೆ ಅವರಿಗಾಗಿ ಪ್ರಾರ್ಥಿಸಿ, ಅವರ ಆತ್ಮಶಾಂತಿಯಾಗಿ ಪ್ರಾರ್ಥಿಸುವುದು ನಮ್ಮ ಅಜ್ಜ ಅಜ್ಜಂದರಿಗೆ ನಾವು ನೀಡುವಂಥ ಸಾಲ. ಮುಖ್ಯವಾಗಿ ನಾಲ್ಕನೇದಾಗಿ ನಮ್ಮ ತಂದೆ ತಾಯಿಗಳಿಗೆ ನೀಡುವಂಥ ಸಾಲ. ಮಕ್ಕಳಾದವರು ತಂದೆ ತಾಯಿಗಳು ನೀಡುವಂಥ ಸಾಲ ಯಾವುದು? ಅವರನ್ನು ಅವರ ವಯಸ್ಸಾದ ಕಾಲದಲ್ಲಿ ಅವರನ್ನು ಪೋಷಿಸುವುದು, ಕಾಪಾಡುವುದು, ಸಂರಕ್ಷಿಸುವುದು ಮಾತ್ರವಲ್ಲ, ಬದಲಾಗಿ ಮಕ್ಕಳು ಬೆಳವಣಿಗೆ ಯಾವ ರೀತಿ ಅಂದರೆ ಆ ಮಗು ಬೆಳೆದು ನಡೆದು ಹೋಗಬೇಕಾದರೆ ಒಬ್ಬ ವ್ಯಕ್ತಿ ನಡೆದು ಹೋಗಬೇಕಾದರೆ ಆ ವ್ಯಕ್ತಿಯನ್ನು ನೋಡಿದಂಥ ಜನರು ಯಾವ ಯಾವ ತಂದೆ ತಾಯಿಗಳು ಹೆತ್ತ ಮಗ ಇವನು ಎಂದು ಆ ವ್ಯಕ್ತಿಯನ್ನು ನೋಡಿ ಅವನ ತಂದೆ ತಂದೆ ತಾಯಿಗಳನ್ನು ಹೊಗಳಿದಾಗ ಆ ವ್ಯಕ್ತಿ ತನ್ನ ತಂದೆ ತಾಯಿಗಳಿಗೆ ಮಾಡಬೇಕಾಗಿದ್ದಂಥ ಸಾಲವನ್ನು ತೀರಿಸಿದನು ಎಂದು ನಮ್ಮ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಹೇಳುತ್ತಾರೆ. ಆದ್ದರಿಂದ ಈ ಒಂಥ ಒಂದು ಸಾಲವನ್ನು ಪ್ರಭು ಯೇಸು ಈಗಾಗಲೇ ತೀರಿಸಿದರು. ಯಾಕಂದರೆ ಯೇಸುವಿನ ಬೋಧನೆ ನೋಡಿದಂಥ ಒಬ್ಬ ಮಹಿಳೆ, ನಿಮಗೆ ಜನ್ಮ ನೀಡಿದಂಥ ತಾಯಿಯ ಉದರ ಮತ್ತು ನಿಮಗೆ ಹಾಲುಡಿಸಿದಂಥ ತಾಯಿಯ ಎದೆ ಭಾಗ್ಯವಂತಳು ಎಂದು ಹೇಳಿದಳು. ಆದ್ದರಿಂದ ಈ ತಾಯಿಯಂತೆ ನಾವು ಪ್ರತಿ ಬಾರಿ ಜಪಸರವನ್ನು ಹೇಳುವಾಗ ನಾವು ಹೇಳುವುದಕ್ಕೆ ಮುಂಚೆ ಈ ತಾಯಿ ಈಗಾಗಲೇ ಯೇಸುವಿನ ಜ ಜೀವಿತ ಕಾಲದಲ್ಲಿ ಯೇಸುವಿನ ತಾಯಿಯನ್ನು ಶ್ಲಾಘಿಸಿದಳು. ನಿಮಗೆ ಜನ್ಮ ನೀಡಿದಂಥ ತಾಯಿಯ ಉದರ, ನಿಮಗೆ ಹಾಲುಡಿಸಿದಂಥ ತಾಯಿಯ ಎದೆ ಭಾಗ್ಯವಂತಳು ಎಂದು. ಆದ್ದರಿಂದ ಪ್ರತಿದಿನ ನಾವು ನಮ್ಮ ಕುಟುಂಬದಲ್ಲಿ ಜಪಸರವನ್ನು ಹೇಳೋಣ. ಯಾಕೆಂದರೆ ಜಪಸರನ್ನು ಪ್ರಾರ್ಥಿಸುವ ಯಾವುದೇ ಕುಟುಂಬ ನಾಶವಾಗುವುದಿಲ್ಲ. ಬದಲಾಗಿ ಆ ಮಾತೆಯ ಆರೈಕೆಯಲ್ಲಿ, ವಾತ್ಸಲ್ಯದಲ್ಲಿ, ಆ ಮಾತೆಯ ಆ ಮಾತೆಯ ಸಂರಕ್ಷಣೆಯಲ್ಲಿ ಸದಾ ಆ ಮಾತೆ ಕಾನಾ ಮದುವೆಯಲ್ಲಿ ಆ ಮದುವೆಯ ಜನರಿಗಾಗಿ ಪ್ರಾರ್ಥಿಸಿದಂತೆ ನಮ್ಮ ಕುಟುಂಬದ ಕೊರತೆ ನ್ಯೂನತೆಗಳಿಗಾಗಿಯೂ ತನ್ನ ಮಗನಲ್ಲಿ ಸದಾ ಆಕೆ ಪ್ರಾರ್ಥಿಸುವಳು.